ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡು ಸಾವಿರ ಬಿಡುಗಡೆ ಆಗ್ತಾ ಇದ್ದು, ಇಂತಹ ಮಹಿಳೆಯರಿಗೆ ಮಾತ್ರ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ ಸ್ನೇಹಿತರ, ಇಂದು ಕೂಡ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ಕಂತಿನ ಹಣ ಸುಮಾರು ಹನ್ನೊಂದು ಜಿಲ್ಲೆಗಳಿಗಾದರೂ ಜಮಾ ಆಗಲಿದೆ. ಬೆಳ್ಳಂಬೆಳಗ್ಗೆನೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗಲಿದೆ. ಸೊ ಹಾಗಾಗಿ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಈ ಒಂದು ದುಡ್ಡಿಗಾಗಿ ಕಾಯ್ತಾನೆ ಇದ್ದಾರೆ. ಸೊ ನಿಮಗೆ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿರ್ತಕ್ಕಂತಹ ಸದ್ಯಕ್ಕಿರ್ತಕ್ಕಂತಹ ಎಲ್ಲ ಪ್ರೊಸೆಸರ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇಂತಹವರಿಗೆ ದುಡ್ಡು ಜಮಾ ಆಗುತ್ತೆ, ಅದರ ಬಗ್ಗೆನೂ ಕೂಡ ಮಾಹಿತಿ ಒದಗಿಸಿಕೊಡ್ತೇನೆ. ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ, ಎಲ್ಲ ಗೃಹಲಕ್ಷ್ಮಿಯರು ತಿಳ್ಕೊಳ್ಳೇಬೇಕು, ಫಾಲೋ ಮಾಡಲೇಬೇಕು. ಸ್ನೇಹಿತರೆ, ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದಿಲ್ಲ, ಇಂಪಾರ್ಟೆಂಟ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಇಲ್ಲಿ ಸರ್ಕಾರಿ ನೌಕರಸ್ಥರು ಹೆಚ್ಚಾಗಿ ಒಂದೇ ಮನೆಯಲ್ಲಿದ್ದರೆ ಅಲ್ಲಿ ಕೂಡ ಜಮಾ ಆಗೋದಿಲ್ಲ, ಇಂಥವರಿಗೆ ಜಮಾ ಆಗೋದಿಲ್ಲ. ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೆ ಸರ್ಕಾರ, ಆಹಾರ ಇಲಾಖೆ ಮುಖ್ಯವಾಗಿ. ಇನ್ನು ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದರೆ ಅದು ಕೂಡ ಜಮಾ ಆಗೋದಿಲ್ಲ. ಖಂಡಿತವಾಗಲೂ ಕೇವಲ ಹಿರಿಯರ ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ನಾನು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಹೇಳ್ತೀನಿ. ಇದ್ರ ಬಗ್ಗೆ ಒಂದೊಂದು ಆಲ್ರೆಡಿ ಗೊತ್ತಿರುತ್ತೆ, ಒಬ್ಬೊಬ್ಬರಿಗೆ ಗೊತ್ತಿರೋದಿಲ್ಲ. ಸೊ ಹಿಂದಿನ ವಿಡಿಯೋಸ್ಗಳನ್ನು ಯಾರು ನೋಡಿದಿರಿ ಅವ್ರಿಗಂತೂ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಹೆಚ್ಚಿನ ಒಂದು ಭೂಮಿಗಳನ್ನು ಹೊಂದಿರ್ತೀರಿ, ಅಂದರೆ ಹೊಲ ಗದ್ದೆಗಳು, ಜಮೀನುಗಳು, ಪ್ಲಾಟ್ಗಳು, ಈ ರೀತಿ ಮನೆಗಳನ್ನು ಹೊಂದಿರ್ತೀರಿ, ಬಾಡಿಗೆ ಮನೆಗಳನ್ನು ಕೊಟ್ಟಿರ್ತೀರಿ, ಮೀಟ್ರ್ಗಳನ್ನು ಹೊಂದಿರ್ತೀರಿ. ಹೆಚ್ಚಿನ ಎರಡೆರಡು ಮೂರು ಮೂರು ಮೀಟ್ರ್ಗಳನ್ನು ಮಾಡಿಸಿ ಎರಡೆರಡು ಮನೆ ಮನೆಗಳನ್ನು ಬಾಡಿಗೆ ಕೊಡೋದಾಗಿರಲಿ, ಅಥವಾ ಎರಡರಿಂದ ಮೂರು ಫೋರ್ ವೀಲರ್ ವಾಹನಗಳನ್ನು ಖರೀದಿ ಮಾಡೋದಾಗಿರಲಿ, ಈ ರೀತಿ ಅನೇಕ ಒಂದು ಕುಟುಂಬ ಒಂದೇ ಕುಟುಂಬದಲ್ಲಿ ಬೆಳವಣಿಗೆಯನ್ನು ಹೊಂದಿರತಕ್ಕಂತಹ ಕುಟುಂಬಗಳಿಗೆ ಈ ದುಡ್ಡು ಹೋಗೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಆಹಾರ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಸೊ ಇದರಲ್ಲಿ ಬಹಳಷ್ಟು ಜನರು ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ಏನಪ್ಪ ಅಂದರೆ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳಂತೂ ಬಹಳಷ್ಟು ಜನರು ಹೊಂದಿದಾರಂತೆ. ಹಾಗಾಗಿ ಆ ಎಲ್ಲ ಒಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತೇವೆ ಅಂತ ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿರ್ತಕ್ಕಂಥದ್ದು. ಇನ್ನು ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತೀರಿ, ಬೆಳವಣಿಗೆ ಕೂಡ ಆಗಿರುತ್ತೆ. G S T payer, income tax payer, ಇದರ ಬಗ್ಗೆ ಅಂತೂ ನಿಮಗೆ ಗೊತ್ತಿದೆ. ಅಂಥವ್ರಿಗಂತೂ ಮೊದಲೇ ಜಮಾ ಮಾಡೋದಿಲ್ಲ ಅಂತ ಈ ಒಂದು ಗ್ಯಾರಂಟಿಯಲ್ಲಿ ಮೊದಲೇ ಹೇಳಿಬಿಟ್ಟಿದ್ರು ರಾಜ್ಯ ಸರ್ಕಾರ. ಸೊ ಹಾಗಾಗಿ ಇದ್ರ ಬಗ್ಗೆ ಆಲ್ರೆಡಿ ನಿಮಗೆ ಗೊತ್ತಿದೆ, ನಾನು ಶಾರ್ಟಾಗಿ ನಿಮಗೆ ತಿಳಿಸಿದ್ದೀನಿ. ಸೊ ಮತ್ತೇನಾದರೂ ಮಾಹಿತಿ ಇದ್ದರೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಹೊಸ ಹೊಸ ರೂಲ್ಸ್ ಬಂದರೆ ಸದ್ಯಕ್ಕೆ ಇರ್ತಕ್ಕಂಥದ್ದು ಇಷ್ಟು. ಇದರ ಜೊತೆಗೆ ಹಲವಾರು ರೂಲ್ಸ್ಗಳಿದ್ದಾವೆ, ಅದು ನಿಮಗೆ ಗೊತ್ತಿದೆ. ಇನ್ನು ಈ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವ ರೇಂಜಿಗೆ ಬಂದಿದೆ, ಇನ್ನು ಏನೇನು ಪ್ರೊಸೆಸರ್ ಬಾಕಿ ಇದೆ, ಅದರ ಬಗ್ಗೆ ನಾವು ನೋಡೋಣ. ಮುಖ್ಯವಾಗಿ ಇದೇ ಮಾಹಿತಿ ನಿಮಗೆ ಬೇಕಾಗಿದೆ. ಹಾಗಾಗಿ ಇದರ ಬಗ್ಗೆ ನಾನು ಬಹಳ ಸ್ಪಷ್ಟವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಒಟ್ಟಾರೆಯಾಗಿ ಸ್ನೇಹಿತರೆ, ಸುಮಾರು ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಟ್ರಯಲ್ ಕೂಡ ನಡೆದಿದೆ. ಆ ರೇಂಜ್ಗೆ ಬಂದಿದೆ ಈಗ ದುಡ್ಡು. ಏನೇನು ಪ್ರೊಸೆಸರ್ ಇರುತ್ತೋ ಅಂದರೆ ದುಡ್ಡು ರಿಲೀಸ್ ಆದ ಬಳಿಕ ಏನೇನು ಗ್ರಾಮ ಪಂಚಾಯಿತಿಗಳು ಹೋಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರುತ್ತೆ, ಮತ್ತೆ ವಾಪಸ್ಸು ಅಲ್ಲಿಂದ ಡಿ ಬಿ ಟಿ ಟ್ರೆಜರಿಗೆ ಪುಷ್ ಆಗುತ್ತೆ, ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಅದು ತನ್ನದೇ ಆದಂತಹ ಎಲ್ಲ ಪ್ರೊಸೆಸನ್ನು ಮುಗಿಸ್ಕೊಂಡು ಆಯಾ ಬ್ಯಾಂಕ್ಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡನ್ನು ಟ್ರಯಲ್ ಮಾಡಿ ಕೂಡ ನೋಡ್ತವೆ. ಅಲ್ಲಿ ತಾಂತ್ರಿಕ ದೋಷ ಸದ್ಯಕ್ಕೆ ಕಂಡು ಬಂದಿಲ್ಲ. ಕಂಡು ಬಂದಿದ್ದೇ ಆದರೆ ಮೂರ್ನಾಲ್ಕು ದಿನಗಳ ಕಾಲ ಮತ್ತೆ ಡಿಲೇ ಆಗಬಹುದು. ಆದರೆ ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಇಪ್ಪತ್ತೆರಡನೇ ಕಂತಿನಲ್ಲಿ ಕಂಡು ಬಂದಿತ್ತು, ನಿಮಗೆ ಗೊತ್ತಿದೆ. ಆದರೆ ಸದ್ಯಕ್ಕೆ ಕಂಡು ಬಂದಿಲ್ಲ, ಹಾಗಾಗಿ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಇನ್ನು ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವುದೇ ರೀತಿ ತಾಂತ್ರಿಕ ದೋಷ ಇಲ್ಲದ ಕಾರಣಕ್ಕಾಗಿ ಒಂದೇ ದಿನದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗುವಂತಹ ಸಾಧ್ಯತೆ ಇದೆಯಂತೆ. ಹೌದು, ಅಷ್ಟು ಫಲಾನುಭವಿಗಳಿಗೆ ಜಮಾ ಆಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಬಹಳಷ್ಟು ಮಹಿಳೆಯರು ಕಾಯ್ತಾನೆ ಇದ್ದಾರೆ, ಹಾಗಾಗಿ ಸ್ಪೀಡಾಗಿ ಜಮಾ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರಲಿದೆ ಎನ್ನುವಂತಹ ಮಾಹಿತಿಯನ್ನು ನೋಡೋದಾದರೆ, ಬೆಂಗಳೂರು ನಗರಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೆ, ಧಾರವಾಡ ಯಾದಗಿರಿಗೆ, ಉತ್ತರ ಕನ್ನಡ ದಕ್ಷಿಣ ಕನ್ನಡಕ್ಕೆ, ದಾವಣಗೆರೆ ಉಡುಪಿಗೆ, ಬೆಳಗಾವಿ ವಿಜಯನಗರಕ್ಕೆ, ಅದೇ ರೀತಿಯಾಗಿ ದಕ್ಷಿಣ ಕನ್ನಡ ಚಿಕ್ಕಮಗಳೂರು, ಶಿವಮೊಗ್ಗ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ದುಡ್ಡನ್ನು ನಾವು ಜಮಾ ಮಾಡ್ತೇವೆ ಅಂತ ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡ್ತೇವೆ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಸೊ ಯಾವ್ಯಾವ ಮಹಿಳೆಯರು ಈ ಒಂದು ಜಿಲ್ಲೆಗಳಲ್ಲಿದ್ರಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಜಮಾ ಆಗ್ತಾ ಇರುವಂಥದ್ದು. ಸೊ ಎಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಜಮಾ ಆಗೋದಿಲ್ಲ, ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬಹಳಷ್ಟು ಕುಟುಂಬಸ್ಥರದು ಅಂದರೆ ರೇಷನ್ ಕಾರ್ಡ್ಗಳು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೂ ಕೂಡ ಕನ್ವರ್ಟ್ ಆಗಿದೆ. ಸೊ ನಿಮ್ಮ ಖಾತೆಗಳಿಗೆ ದುಡ್ಡು ಬರುತ್ತೆ ಖಂಡಿತವಾಗ್ಲೂ, ಆದರೆ ಹೆಚ್ಚು ಕಡಿಮೆ ಆಗ್ಬೋದು. ಅಂದರೆ ಬಿಡುಗಡೆ ಆಗುವಂತಹ ಸಂದರ್ಭದಲ್ಲಿ ಏನಾದರೂ ನಿಮ್ಮದು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗ ಆಗ ಆಗ್ತಾ ಇದ್ದರೆ ನಿಮ್ಗೆ ದುಡ್ಡು ಬರೋದಿಲ್ಲ, ತದನಂತರ ದುಡ್ಡು ಬರುತ್ತೆ. ಪೂರ್ತಿಯಾಗಿ ಎ ಪಿ ಎಲ್ಗೆ ಕನ್ವರ್ಟ್ ಆಗಬೇಕು, ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಫೆಚ್ ಆಗಬೇಕು, ಹೌದಪ್ಪ ನಿಮ್ದು ಎ ಪಿ ಎಲ್ ಇದೆ ಅಂತ ಗೊತ್ತಾಗಬೇಕು. ಆವಾಗ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಾಗ್ತದೆ. ಅಥವಾ ಈ ಕಡೆ ಬಿ ಪಿ ಎಲ್ಲು ಇಲ್ಲ, ಈ ಕಡೆ ಎ ಪಿ ಎಲ್ಲು ಇಲ್ಲ, ಈ ರೀತಿ ಏನಾದರೂ ಇದ್ದರೆ ನಿಮ್ಮ ಖಾತೆಗಳಿಗೆ ದುಡ್ಡು ಬರೋದಿಲ್ಲ. ಆ ಸಂದರ್ಭದಲ್ಲಿ ಮತ್ತೆ ಮುಂದಿನ ಕಂತುಗಳು ಬರಬಹುದು. ಓಕೆನಾ? ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಜಿಲ್ಲೆಗಳನ್ನು ಕೂಡ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡ್ರಿ ಫ್ರೆಂಡ್ಸ್.